ಪಟ್ಟಣದ ಹಳೆ ಪ್ರವಾಸಿ ಮಂದಿರದಲ್ಲಿ ಬಾಬು ಜಗಜೀವನ್ ರಾಮ್ ಯುವ ಜಾಗೃತಿ ಸಂಘಟನೆ ವತಿಯಿಂದ ಹಸಿರು ಕ್ರಾಂತಿಯ ಹರಿಕಾರ ಹಾಗೂ ಭಾರತದ ಮಾಜಿ ಉಪಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ 38ನೇ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ವಕೀಲರಾದ ಹಂಗಳ ರಾಜೇಶ್ ಮಾತನಾಡುತ್ತಾ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ಈ ಭಾರತ ದೇಶದ ಒಬ್ಬ ವ್ಯಕ್ತಿಯಲ್ಲದೆ ಈ ದೇಶ ಕಂಡಂತಹ ದೊಡ್ಡ ಶಕ್ತಿ ಅಂದರೆ ಸ್ವಾತಂತ್ರ್ಯ ಹೋರಾಟಗಾರರಾಗಿ ಹಾಗೂ ರಾಜಕೀಯ ಕ್ಷೇತ್ರದಲ್ಲಿ ಕೃಷಿ ಸಚಿವರಾಗಿ ಮಾಡಿದಂತಹ ಸೇವೆಯಿಂದ ಹಸಿರು ಕ್ರಾಂತಿಯ ಹರಿಕಾರರೆಂದು ಹಾಗೂ ರೈಲ್ವೆ ಖಾತೆಯ ಸಚಿವರಾಗಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ರಕ್ಷಣಾ ಸಚಿವರಾಗಿ ಹಲವಾರು ಸೇವೆಯನ್ನ ಮಾಡಿದ್ದಾರೆ. ವಿಮಾನಯಾನ ಸಚಿವರಾಗಿ ಹಲವಾರು ಕೊಡುಗೆಗಳನ್ನು ನೀಡಿದ್ದಾರೆ. ಅಂಚೆ ಸಚಿವರಾಗಿ ದೇಶಕ್ಕೆ ತನ್ನದೇ ಆದ ಕೊಡುಗೆಗಳನ್ನು ನೀಡಿದ್ದಾರೆ ಎಂಬ ಹಲವಾರು ವಿಚಾರಗಳನ್ನು ತಿಳಿಸುವುದರ ಜೊತೆಗೆ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ತಾವು ಬದುಕಿದಂತಹ ಸಂದರ್ಭದಲ್ಲಿ ಮತ್ತು ತಾವು ಆಡಳಿತವನ್ನ ನಡೆಸಿದಂತಹ ಸಂದರ್ಭದಲ್ಲಿ ಹಾಗೂ ಪ್ರಸ್ತುತದಲ್ಲಿ ಅಲ್ಲದೆ ಎಲ್ಲ ಸಂದರ್ಭದಲ್ಲಿಯೂ ಅಜರಾಮರ ಎಂಬುವ ಮಾತುಗಳನ್ನು ಗುಣಗಾನ ಮಾಡಿದರು.
ಈ ದಿನ ನಮ್ಮ ಗುಂಡ್ಲುಪೇಟೆಯ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸಂಘಟನೆಯ ವತಿಯಿಂದ ಈ ದೇಶ ಕಂಡಂತಹ ಸ್ವತಂತ್ರ ಹೋರಾಟಗಾರರು, ಮಾಜಿ ಉಪ ಪ್ರಧಾನಿ, ಭಾರತ ದೇಶದ ರಾಜಕೀಯದಲ್ಲಿ ಹಲವಾರು ಖಾತೆಗಳನ್ನು ಬಹಳ ಸಮರ್ಥವಾಗಿ ನಿಭಾಯಿಸಿ ನಮ್ಮ ಗುಂಡ್ಲುಪೇಟೆಯ ತಾಲೂಕಿನ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸಂಘಟನೆಯ ಅಧ್ಯಕ್ಷರು ಹಿರಿಯರಾದಂತಹ ನಿಟ್ರೆ ಮಾದೇವಣ್ಣವರು ಕೂಡ ಆಗಮಿಸಿದ್ದಾರೆ. ಮತ್ತೆ ನಮ್ಮ ತಾಲೂಕು ಸಮಾಜದ ಮುಖಂಡರು, ಮಾಜಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಕಲಿಗೋಡಹಳ್ಳಿ ಸಿದ್ದರಾಜು ಅವರು ಆಗಮಿಸಿದ್ದಾರೆ. ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸಂಘಟನೆಯ ಜಿಲ್ಲಾ ಸಂಚಾಲಕರಾದಂತಹ ವಣ್ಣೆಗೋಡಹಳ್ಳಿ ನಾಗರವರು ಕೂಡ ಆಗಮಿಸಿದ್ದಾರೆ. ಮತ್ತೆ ಯುವ ಮುಖಂಡರು, ಕಾಂಗ್ರೆಸ್ ಪಕ್ಷದ ಮುಂಚೂಣಿಯ ಯುವ ಮುಖಂಡರಾದಂತಹ ಬಣ್ಣಸೆಟ್ಟುಂಡಿ ದೇವರಾಜ್ ಅವರು ಆಗಮಿಸಿದ್ದಾರೆ. ಮತ್ತೆ ಯುವ ಮುಖಂಡರು ಕಂದಗಾಲದ ಮಹೇಶ್ ಅವರು ಆಗಮಿಸಿದ್ದಾರೆ. ವಕೀಲರು ಸಹೋದ್ಯೋಗಿ ಮಿತ್ರರಾದಂತಹ ಕೆರಕನಂಬಿಯ ಮಹೇಶ್ ಅವರು ಆಗಮಿಸಿದ್ದಾರೆ. ಮತ್ತೆ ಮುಖಂಡರಾದಂತಹ ಕಬ್ಲುಗುಂಡಿ ಚಿನ್ನಸ್ವಾಮಿ ಸರ್ ಆಗಮಿಸಿದ್ದಾರೆ. ಮತ್ತೆ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರು ಹಾಗೂ ಮುಂಚೂಣಿಯ ಸಮಾಜ ಸೇವಕರಾದಂತಹ ನಮ್ಮ ಸಮಾಜದ ಬಣ್ಣಸೆಟ್ಟುಂಡಿ ಗ್ರಾಮದ ಶಿವಸ್ವಾಮಿರವರು ಆಗಮಿಸಿದ್ದಾರೆ, ಪ್ರದೀಪ್ ರವರು ಆಗಮಿಸಿದ್ದಾರೆ. ನಾವೆಲ್ಲರ ಒಂದು ಉಪಸ್ಥಿತಿಯಲ್ಲಿ ಈ ದಿನ ಪುಣ್ಯ ಸ್ಮರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಬಗ್ಗೆ ತಮ್ಮೆಲ್ಲರಿಗೂ ಕೂಡ ತಿಳಿದ ಹಾಗೆ ಗೊತ್ತಿದೆ. ಈ ನಾಡು ಕಂಡಂತಹ ಸ್ವತಂತ್ರ ಹೋರಾಟಗಾರರು, ಈ ನಾಡು ಕಂಡಂತಹ ಹಸಿರು ಕ್ರಾಂತಿಯ ಹರಿಕಾರರು, ರಕ್ಷಣಾ ಸಚಿವರು ಆಗಿ ಈ ದೇಶದ ಅಭಿವೃದ್ಧಿಗೆ ಪ್ರಸ್ತುತದಲ್ಲೂ ಕೂಡ ನಾವೆಲ್ಲರೂ ಕೂಡ ಅವರು ಒಂದು ಸಮಾಜದ ವ್ಯಕ್ತಿಯಲ್ಲ, ಇದು ಈ ಭಾರತ ದೇಶದ ದೊಡ್ಡ ಶಕ್ತಿ ಎಂಬುವಂತಹ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ತಮ್ಮ ರಾಜಕೀಯ ಜೀವನದಲ್ಲಿ, ಸಾಮಾಜಿಕ ಹೋರಾಟದಲ್ಲಿ ಮಾಡಿ ತುಂಬಾ ಅವಿಸ್ಮರಣೀಯವಾಗಿ ಅವರ ಬದುಕು ಯಾವಾಗಲೂ ಕೂಡ ನಿರಂತರವಾಗಿ ಈ ಭೂಮಿಯ ಮೇಲೆ ನೆಲೆಸಿರುವಂತೆ ತಮ್ಮ ಬದುಕಿನ ಛಾಪವನ್ನ ತೆರೆದಿಟ್ಟು ಈ ದಿನ ಅವರು ಹುತಾತ್ಮರಾದಂತಹ ಪುಣ್ಯ ದಿನ. ಇಂತಹ ದಿನವನ್ನ ಇಡೀ ಭಾರತದಾದ್ಯಂತ ಪ್ರತಿಯೊಬ್ಬರೂ ಕೂಡ ಆಚರಣೆ ಮಾಡಬೇಕು. ಆಗಿದ್ದಾಗ ಇಂತಹ ಮಹಾನ್ ಪುರುಷರಿಗೆ ಒಂದು, ಈ ಮಹಾನ್ ಪುರುಷರ ತ್ಯಾಗಕ್ಕೆ ಒಂದು ಗೌರವ ಬಂದಾಗುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಯುವ ಪೀಳಿಗೆಯು ಕೂಡ ಇಂತಹ ಮಹಾನ್ ವ್ಯಕ್ತಿಗಳ ಸ್ಮರಣೆಯನ್ನ ಮಾಡಿಕೊಳ್ಳುವುದರ ಮೂಲಕ ದೇಶವನ್ನ ಕಟ್ಟುವಂತಹ, ಅಸ್ಪೃಶ್ಯತೆಯನ್ನ ತೊಲಗಿಸುವಂತಹ, ಸಮ ಸಮಾಜವನ್ನ ನಿರ್ಮಾಣ ಮಾಡುವಂತಹ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇಂತಹ ಮಹನೀಯರ ಆದರ್ಶವನ್ನ ಚಾಚು ತಪ್ಪದೆ ಪಾಲನೆ ಮಾಡೋಣ ಅಂತ ಈ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಪುಣ್ಯ ಸ್ಮರಣೆಯನ್ನ ನಮ್ಮ ಗುಂಡ್ಲುಪೇಟೆಯ ತಾಲೂಕು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸಂಘಟನೆ ಮೂಲಕ ಮಾಡುವುದರ ಮೂಲಕ ಸ್ಮರಣೆಯನ್ನ ಮಾಡ್ಕೊಂತ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಬಾಬುಜಿ, ಜೈ ಜೈ ಬಾಬುಜಿ.
ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸಂಘಟನೆಯ ಅಧ್ಯಕ್ಷ ನೀಟ್ರೆ ಮಹದೇವಯ್ಯ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಕಲಿಗೌಡನಹಳ್ಳಿ ಸಿದ್ದರಾಜು, ವಕೀಲರಾದ ತೆರಕಣಾಂಬಿ ಮಹಾದೇವಸ್ವಾಮಿ, ಹೊನ್ನೇಗೌಡನಹಳ್ಳಿ ನಾಗಯ್ಯ, ಹೊನ್ನೇಶೆಟ್ಟರಹುಂಡಿ ಶಿವಸ್ವಾಮಿ, ದೇವರಾಜು, ಪ್ರದೀಪ, ಮಲವಳ್ಳಿ ಮಾದಪ್ಪ, ಕುಂದೇಗಾಲ ಮಹೇಶ್, ಬಂಗಾರಸ್ವಾಮಿ, ಶ್ರೀನಿವಾಸ, ಮೂಕಹಳ್ಳಿ ಕಾಲೋನಿ ಸಂತೋಷ್ ಮತ್ತು ಸಂಘಟನೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.